ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Savita. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬ ಚೆನ್ನಾಗಿದ್ದೇನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಸೌಜನ್ಯ ನ್ಯಾಯ ಯಾತ್ರೆ ಸದ್ಯಕ್ಕೆ ಸ್ಥಗಿತಗೊಂಡಿದೆ, ಆಯಿತಾ? ಅದರಲ್ಲೇನು ನಾವು ವಿಶೇಷ ಅಂತೇನು ನನಗೆ ಅನ್ನಿಸ್ತಾ ಇಲ್ಲ. ಯಾಕಂದರೆ ನಮಗೆಲ್ಲ ಸ್ವಲ್ಪ ಸ್ವಲ್ಪ ಆಲ್ರೆಡಿ ನಾನು ಅಂದ್ಕೊಂಡಿದ್ದೆ, ಬೇರೆಯವ್ರಿಗೇನೋ ಗೊತ್ತಿಲ್ಲ, ನಾನಂತೂ ಅಂದ್ಕೊಂಡಿದ್ದೆ ಇಂಥದ್ದು ಏನೋ ಒಂದು ಕಿತಾಪತಿಗಳು ಮಾಡ್ತಾರೆ, ಏನೋ ಒಂದು ಕಿತಾಪತಿ ನಡೆಯತ್ತೆ. ಯಾಕಂದರೆ ಅವ್ರದ್ದು ಆತುರ ಕಾತುರ, ಅವರು ಇವರು ಚೇಲಗಳು ಮಾತಾಡೋದು, ನಾಯಿ ಥರ ಬೊಗಳ್ತಾ ಇದ್ರಲ್ಲ ಟಿ ವಿನಲ್ಲಿ, ಅವರಷ್ಟು ಗ್ಯಾರಂಟಿ ಇಲ್ಲದೆ ಈ ಥರ ಎಲ್ಲ ಬೊಗಳ್ತಾ ಇರಲ್ಲ, ಏನೋ ಒಂದು ಡಿಸೈಡ್ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಹೀಗೆಲ್ಲ ಮಾತಾಡ್ತಾಯಿದ್ರು ಅಂತ ಈಗ ಅನ್ನಿಸ್ತಾ ಇದೆ. ಎನಿವೆ ಫ್ರೆಂಡ್ಸ್, ಪರವಾಗಿಲ್ಲ. ಏನೋ ಅವತ್ತು ಶ್ರೀರಾಮನವಮಿ ದಿನ ರಾವಣನ ಸಂಹಾರ ಆಗದೇ ಇರ್ಬೋದು, ಮುಂದೊಂದು ದಿನ ದೊಡ್ಡ ಜನಸ್ತೋಮದ ಮಧ್ಯೆ ರಾವಣ ತಲೆ ಬಾಗುವಂಥ ಟೈಮ್ ಬಂದೇ ಬರತ್ತೆ ಅಲ್ವಾ? ಆವತ್ತು ಒಂದು ಲಕ್ಷನೋ ಎರಡು ಲಕ್ಷ ಮೂರು ಲಕ್ಷ ಜನ ಸೇರೋದ್ರಲ್ಲಿದ್ದರು, ಮುಂದೆ ಐದು ಹತ್ತು ಹದಿನೈದು ಲಕ್ಷ ಜನ ಸೇರಿದ್ರು ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಯಾಕಂದರೆ ಆಲ್ರೆಡಿ ರೇಪಿಸ್ಟ್ಗಳು, ಕಾಮಾಂಧರು, ದೊಡ್ಡ ಮನೆ ದೊಡ್ಡ ವ್ಯಕ್ತಿಗಳು, ಅವ್ರ ಹಳ್ಳನ ಅವರೇ ತೋಡ್ಕೊಂಡು ಹೋಗಿ ಆಲ್ರೆಡಿ ಕೂತಾಗಿದೆ ಗುಂಡಿ ಒಳಗೆ. ಇನ್ನು ನಾವು ನೀವೆಲ್ಲ ಸೇರಿಬಿಟ್ಟು ಮಣ್ಣು ಮುಚ್ಚೋದೊಂದೇ ಬಾಕಿ ಇರೋದು. ಏನು ಸರ್ ನೀವು, ಹಾಂ, ಈ ಥರ ಹೀಗೂ ಇರುತ್ತಾ? ನಾವೆಲ್ಲ ಹೋರಾಟ ಮಾಡಿದ್ರೆ ನಿಮಗೇನು ಉರಿ, ನಿಮಗೇನು ಕಷ್ಟ, ನಿಮಗೇನು ಸಂಕಟ? ಹಾಂ, ಅಲ್ಲಿವರೆಗೂ ಅದು ಇದು ತಗೋ ಹೀಗೆ ಸುಮ್ಮನೆ ಪಿನ್ನು ಚುಚ್ಚುತ್ತಾ ಇದ್ರಿ ಸಣ್ಣದಾಗಿ, ಒಂದೇ ಸಲ ಕೊಟ್ಬಿಟ್ರಿ. ಎಷ್ಟೆಲ್ಲ ನಾವು ಪ್ರಿಪೇರ್ ಆಗಿದ್ವಿ, ಏನೆಲ್ಲ ಕ್ವಶನ್ಸ್ಗಳನ್ನ ರೆಡಿ ಮಾಡಿಟ್ಕೊಂಡಿದ್ವಿ, ಎಷ್ಟೆಲ್ಲ ಜನಗಳು ಎಷ್ಟೆಷ್ಟು ದೂರದಿಂದ ಬರೋಕ್ಕೆ ರೆಡಿಯಾಗಿ ನಿಂತಿದ್ರು, ಬಸ್ಸು ಎಲ್ಲ ಮಾಡಿಕೊಂಡು. ಹಾಂ, ಕೊನೆಗೂ ನೀವು ನಿಮ್ಮ ಕಂತ್ರಿ ಬೇವರ್ಸಿ ಬುದ್ಧಿನ ತೋರಿಸ್ಬಿಟ್ರಲ್ಲ ಇದೆ ಅಂತ, ಮತ್ತು ನೀವೇ ಅಂತ ಪ್ರೂವ್ನು ಕೂಡ ಮಾಡಿಕೊಂಡ್ರಿ ಅಲ್ವಾ? ಇಷ್ಟು ದಿನ ಮುಖ ಮುಚ್ಕೊಂಡು ಹಿಂದೆ ಪರದೆ ಹಿಂದೆ ಓಟ ಶುರು ಮಾಡಿದ್ರಿ, ಈಗ ಡೈರೆಕ್ಟಾಗಿ ಜನರ ಮುಂದೆ ನಿಮ್ಮನ್ನು ನೀವೇ ತೋರ್ಪಡಿಸ್ಕೊಂಡ್ರಿ. ನಾವೇ ಕೊಲೆಗಡಕರು, ನಾವೇ ರೇಪಿಸ್ಟ್ಗಳು, ನಾವೇ ಹ್ಞೂ ಭೂಕಳ್ಳರು ಅಂತ ಹೇಳಿಬಿಟ್ಟು ಪಕ್ಕಾ ಜನರ ದೃಷ್ಟಿಲಿ ಕೆಟ್ಟವರಾಗಿ ಪೂರ್ತಿ ಬೆತ್ತಲಾಗಿ ನಿಂತ್ರಿ ನೀವು ಅಷ್ಟೆ, ಬೆತ್ತಲಾಗಿ ನಿಂತಿದ್ದೀರ. ಏನು ಮಾಡೋದು?
ನಿಮ್ಮ ಅದೇ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ದೀಪ ಉರಿಯುವಾಗ ತುಂಬ ಜೋರಾಗಿ ಉರಿಯತ್ತೆ ಅಂತ. ಈ ಕ್ಷಣದಲ್ಲಿ ನಿಮಗೆ ತೃಪ್ತಿ ಸಿಕ್ಕಿರ್ಬೋದು, ಈ ಕ್ಷಣದಲ್ಲಿ ನೀವು ಸಂತೋಷ ಅನುಭವಿಸ್ತಾ ಇರ್ಬೋದು. ಈ ಕ್ಷಣಕ್ಕೆ ನೀವು ಅಯ್ಯೋ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ನೇತೃತ್ವದಲ್ಲಿ ನಡೀತಾ ಇರೋ ಇಷ್ಟು ದೊಡ್ಡ ಜಾಥಾನ ನಾನು ತಡೆ ಹಿಡ್ದೆ ಕೋರ್ಟ್ ಮುಖಾಂತರ ಅಂತ ನ್ಯಾಯವಾಗಿ ತಡೆ ಹಿಡಿದ್ರಾ? ನಿಮ್ಮ ಕಾಲರ್ನ ನೀವೇ ಮೇಲೆತ್ಕೊಂಡು ಹೇಳಿ, ನಾನು ನ್ಯಾಯವಾಗಿ, ನಾನು ನಿಜವಾಗಿ ನಾನು ಒಂದೇ ಒಂದು ತಾಯಿ ಎದೆ ಹಾಲು ಕುಡಿದು ನ್ಯಾಯವಾಗಿ ನಾನು ಈ ತಡೆಯಾಜ್ಞೆ ತಂದೆ ಅಂತ ನೀವು ನೋಡೋಣ ಹೇಳ್ಕೊಳ್ಳಿ. ನಿಮ್ಮ ಆತ್ಮಸಾಕ್ಷಿನ ಕೇಳ್ಕೊಳ್ಳಿ ಸಾಕು, ನಾವು ನ್ಯಾಯವಾಗಿ ತಂದ್ವಿ ಅಂತ. ಏನೇನೋ ಪ್ಲ್ಯಾನ್ ಮಾಡಿದ್ರಿ, ಎಲ್ಲ ಟುಸ್ ಪಟಾಕಿ ಯಾವಾಗಾಯಿತು, ಲಾಸ್ಟಿಗೊಂದು ಬಾಂಬ್ ಹಾಕಿದ್ರಿ. ಅದು ಸುಳ್ಳು. ಕಾನೂನು ಕಣ್ಣಿಗೆನೆ ಮಣ್ಣೆರ್ಚಿದ್ರಲ್ಲ ನಿಮ್ಮನ್ನು. ಎಷ್ಟು ಜನ, ಲಕ್ಷಾಂತರ ಜನ ನಿಮ್ಮನ್ನು ಎಲ್ಲೋ ಇಟ್ಟಿದ್ರು, ಎಷ್ಟೊಂದು ನಿಮ್ಮ ಗೌರವದಿಂದ ನೋಡ್ತಾ ಇದ್ರು, ಭಕ್ತಿಯಿಂದ ನೋಡ್ತಾ ಇದ್ರು. ನಿಮ್ಮನ್ನು ನೋಡೋದೇ ಒಂದು ಜನಗಳ ಕಣ್ಣಿಗೆ ಒಂದು ಹಬ್ಬ ಅನ್ನೋ ಥರ ಇದ್ರು. ಈಗ ನಿಮ್ಮ ಮುಖನ ಯಾಕಪ್ಪ ನೋಡೋದು, ಅಯ್ಯೋ ಅವನು ಅಂಥವನು ಇಂಥವನು ಅಂತ ಜನನೇ ನಿಮ್ಮ ಹತ್ರ ಬರೋಕ್ಕೂ ಕೂಡ ಹೇಸಿಗೆ ಪಟ್ಕೊತಾ ಇದ್ದಾರೆ. ಥಿಂಕ್ ಮಾಡಿ. ಕಾನೂನಿಗೇನೆ ನೀವು, ಕಾನೂನು ಕಣ್ಣಿಗೆನೆ ಮಣ್ಣೆರ್ಚಿದಂಥ ನೀವು ಜನಸಾಮಾನ್ಯರಿಗೆ ನೀವು ದೊಡ್ಡ ಮನುಷ್ಯರು ಅಂತ ಅನ್ಸ್ಕೊಂಡಿದ್ದೀರಲ್ಲ, ಏನು ನ್ಯಾಯ ಕೊಡ್ತೀರಾ? ನೀವು ಆ ಸೀಟಲ್ಲಿ ಕೂರೋಕ್ಕೆ ಯೋಗ್ಯರಾದವರಾ ಅಂತ ನಿಮ್ಮನ್ನು ನೀವು ಕೇಳ್ಕೊಳ್ಳಿ, ಬೇರೆಯವ್ರನ್ನ ಕೇಳ್ಕೊಬೇಡಿ, ನಿಮ್ಮ ಅಂತರಾತ್ಮನ ನೀವು ಕೇಳ್ಕೊಳ್ಳಿ ಸ್ವಾಮಿ. ಅಲ್ಲ ಮಹಾಸ್ವಾಮಿಗಳೇ, ಊರ್ಗೌಡ್ರೆ, ಹಾಂ, ಕೆಳಗಡೆ ಬೀಳ್ತೀವಿ, ಬಿದ್ದುಬಿಟ್ಟು ಇನ್ನು ನಮ್ಗೆ ಅಂತ್ಯ ಬಂತು ಅಂತ ಗೊತ್ತಾದ ತಕ್ಷಣ ಓಡೋಗ್ಬಿಟ್ಟು ಧರ್ಮನ ಮುಂದೆ ಇಟ್ಕೊಬಿಟ್ಟು ನಿಮ್ಮ ಬೇಳೆನ ನೀವು ಬೇಯಿಸ್ಕೊಡ್ತಾ ಇದ್ದೀರಲ್ಲ, ಹಾಂ, ನೀವು ನಿಜವಾಗ್ಲೂ ಧರ್ಮಾತ್ಮರಾ? ಧರ್ಮನ ಮುಂದೆ ಇಟ್ಕೊಂತೀರಲ್ಲ, ದೇವ್ರನ್ನ ಮುಂದೆ ಇಟ್ಕೊಂಡು ಬರ್ತೀರಲ್ಲ ಸ್ವಾಮಿ. ಅಯ್ಯೋ ಅದು ಸರಿ ಬಿಡಿ, ನೀವು ಹೇಳಿ ಕೇಳಿ ರೇಪಿಸ್ಟ್ಗಳು, ನಿಮಗೆ ಧರ್ಮ ಏನೋ ಕರ್ಮ ಏನೋ ಅಲ್ವಾ? ಹಾಂ, ಧರ್ಮದ ಹೆಸರಲ್ಲಿ ನೀವು ಎಷ್ಟಾದರೂ ಬಿಸ್ನೆಸ್ ಮಾಡೋರಲ್ವಾ? ಧರ್ಮದ ಮುಂದೆ ತಗೊಬಂದು ದೇವ್ರ ಹೆಸರಲ್ಲಿ ನೀವು ಬಡ್ಡಿ ದಂಧೆ ಮಾಡೋರಲ್ವಾ? ನಿಜ, ಇದು ಸತ್ಯ. ನನಗೆ ಬುದ್ಧಿ ಇಲ್ಲ, ನಮ್ಮ ಜನಗಳಿಗೆ ಬುದ್ಧಿ ಇಲ್ಲ. ನಾವು ಅನ್ಕೋತಾ ಇದ್ವಿ ಧರ್ಮನ ಮುಂದೆ ತಂದಿದ್ದಾರೆ ಮುಂದೆ. ಹೌದು, ಕರೆಕ್ಟ್. ನಿಮಗೆ ಧರ್ಮನೂ ಇಲ್ಲ, ಕರ್ಮನೂ ಇಲ್ಲ, ನಿಮಗೆ ಒಂದೇ ದುಡ್ಡು ದುಡ್ಡು ದುಡ್ಡು, ಅಧಿಕಾರ ದಾಹ ಅಷ್ಟೇ ಅಲ್ವಾ?
ಫ್ರೆಂಡ್ಸ್, ಒಂದಂತೂ ತಿಳ್ಕೊಳ್ಳಿ, ಈಗ ನಿನ್ನೆ ಕೂಡ ಈ ಮೈಸೂರು ಸೈಡೆಲ್ಲ, ಮೈಸೂರಲ್ಲಿ ಇದು ಎಷ್ಟೋ ಅವ್ರು ಹೇಳೋ ಪ್ರಕಾರ ಸೌಜನ್ಯ ಪರ ಅವರು ಇದೆಲ್ಲ ಮಾಡ್ತಾ ಇರೋದು ಹೋರಾಟ ಒಂದು ಏಳು ಎಂಟನೇ ಸಲ ಅಂತ ಏನೋ ಹೇಳ್ತಾ ಇದ್ರು. ಮುಂದೇನು ನ್ಯಾಯ ಸಿಗೋವರೆಗೂ ನಾವು ಈ ಥರ ಹೋರಾಟದಲ್ಲಿ ನಾವು ಭಾಗವಹಿಸ್ತೀವಿ ಅಂತ ಪಾಪ ಫ್ಲ್ಯಾಗ್ ಅದು ಇದು ಫ್ಲೆಕ್ಸ್ ಎಲ್ಲ ಇಟ್ಕೊಂಡು ರೋಡಲ್ಲಿ ಹೋರಾಟಗಳನ್ನ ಮಾಡ್ತಾಯಿದ್ರು. ಅವ್ರು ಒಂದೊಂದು ಮಾತು ಹೇಳ್ತಾ ಇದ್ರು, ಎಷ್ಟು ರೋಷ ಆವೇಶದಿಂದ ಒಂದೊಂದು ಕ್ವಶನ್ ಕೇಳ್ತಾ ಇದ್ರು. ಕೇಳುವಾಗಲೇ ಅಯ್ಯೋ ಈ ಥರನ ನಮ್ಮ ನ್ಯಾಯ ವ್ಯವಸ್ಥೆ ಹೀಗ ಅಂತ ನನಗನ್ನಿಸ್ತು. ನಿಜ, ಅವ್ರು ಕೇಳೋದ್ರಲ್ಲಿ ತಪ್ಪೇನಿಲ್ಲ. ನಾನು ಹಾಗೆ ಕೇಳ್ತಾ ಇದ್ದೀನಿ ನಮ್ಮ ನ್ಯಾಯ ವ್ಯವಸ್ಥೆನ. ಸ್ವಾಮಿ, ಯಾರಾದರೂ ದೊಡ್ಡ ಮನುಷ್ಯರ ಮನೆಯವರು, ದೊಡ್ಡ ವ್ಯಕ್ತಿಗಳ ಮನೆಯವರು, ಆಯಿತಾ, ಮಿನಿಸ್ಟರ್ ಲೆವೆಲಲ್ಲಿರ್ಬೋದು, ಫಿಲಮ್ ದೊಡ್ಡ ದೊಡ್ಡ ಸ್ಟಾರ್ಗಳ ಲೆವೆಲಲ್ಲಿರ್ಬೋದು, ಒಳ್ಳೆದು ಊರಿನ ದೊಡ್ಡ ವ್ಯಕ್ತಿ, ಶ್ರೀಮಂತ, ಒಳ್ಳೆ ಜನಬಲ ಹಣಬಲ ಎಲ್ಲ ಇದ್ದವನಿರ್ತಾನಲ್ಲ, ಅಂಥವ್ರ ಮನೆ ಹೆಣ್ಮಕ್ಳಿಗೆ ಏನಾದರೂ ಈ ಥರ ಆದರೆ ಸುಮ್ಮನೆ ಇರ್ತಿದ್ರ ನೀವು? ಇಲ್ಲ ಅಲ್ವಾ? ಯಾರೋ ಒಬ್ಬ ತಗೊಬಂದ ಯಾವುದೋ ಒಂದು ವಾಟ್ಸಪ್ಪದು ಒಂದು ಏನೋ ಕಿತ್ತೋದು ವಾಟ್ಸಪ್ ಮೆಸೇಜನ್ನು ತೋರಿಸ್ದ ಅಂದ ತಕ್ಷಣ ಸ್ವಾಮಿ, ಮಹಾಸ್ವಾಮಿ, ನಾನು ನ್ಯಾಯಾಧೀಶರಿಗೆ ಕೇಳ್ತಾ ಇದ್ದೀನಿ, ನೀವು ಸಡನ್ನಾಗಿ ತಡೆಯಾಜ್ಞೆ ಕೊಟ್ಬಿಟ್ರಲ್ಲ, ನೀವು ಕೂಡ ಒಂದು ಸ್ವಲ್ಪ ಅದು ಕೂಲಂಕುಷವಾಗಿ ಈ ಥರದಲ್ಲಿ ಇದು ಹೊತ್ತಿ ಉರಿತಾ ಇದೆ ಅಂತ ಹೇಳುವಾಗ ಕಿತಾಪತಿ ಕೈಗಳು ಇದು ಬೇಡ ತಡಿಬೇಕು ಅಂತಲೇ ಮಾಡ್ತಾ ಇರೋದು ಅಂತ ನೀವು ಯೋಚನೆ ಮಾಡಬೇಕಿತ್ತಲ್ವಾ? ಸಡನ್ನಾಗಿ ಕೊಟ್ರಲ್ಲ, ಮುಂದೆ ಆದರೂ ಸ್ವಾಮಿ ದಯವಿಟ್ಟು ನಮ್ಮ ಹೋರಾಟ, ನಮ್ಮ ಜನರ ಹೋರಾಟ ಯಾವತ್ತೂ ನಿಲ್ಲಲ್ಲ, ಆಯಿತಾ? ನಮಗೆಲ್ಲರಿಗೂ ಈ ನಮ್ಮ ಭಾರತ ದೇಶದ ಕಾನೂನು ಮೇಲೆ ಒಂದು ಒಳ್ಳೆ ರೆಸ್ಪೆಕ್ಟ್ ಇದೆ. ಆ ರೆಸ್ಪೆಕ್ಟನ್ನು ಈ ಥರ ಎಲ್ಲ ಆಗಿ ಅದಕ್ಕಾಗಿಯೇ ಮತ್ತೆ ಜನಸಾಮಾನ್ಯರೆಲ್ಲ ಕಾನೂನಿರ್ ಕಾನೂನಿಗೆ ಪೊಲೀಸ್ಗಳ ಮೇಲೆ ನಂಬಿಕೆನೇ ಕಳ್ಕೊಬಿಟ್ಟಿದ್ದಾರೆ, ಎಲ್ಲ ತಿರುಗಿ ಬೀಳೋಕ್ಕೆ ಶುರುವಾಗಿದ್ದಾರೆ. ಯಾಕಾಗಿ ಹೇಳಿ? ನಮ್ಮ ನ್ಯಾಯ ವ್ಯವಸ್ಥೆ ಆ ಮಟ್ಟಿಗೆ ಪಾಪ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಳ್ಳೆ ಸಂವಿಧಾನ ರಚನೆ ಮಾಡಿದ್ರು, ಆಯಿತಾ? ಆದರೆ ಅದ್ರ ಉಪಯೋಗ ಎಷ್ಟರ ಮಟ್ಟಿಗೆ ಆಗ್ತಾ ಇದೆ ಅನ್ನೋದು ಈಗಲೇ ಗೊತ್ತಾಗ್ತಾ ಇದೆ ಅಲ್ವಾ? ಯಾವ ಥರ ಅದು ಉಪಯೋಗ ಆಗ್ತಾ ಇದೆ, ಅವರೆಷ್ಟು ಕಷ್ಟಪಟ್ಟು ನಮ್ಮ ಸಂವಿಧಾನನ ಸಂವಿಧಾನ ಶಿಲ್ಪಿ ಅಂತ ಅನ್ನಿಸ್ಕೊಂಡ್ರು, ಇಷ್ಟು ಒಳ್ಳೆ ಸಂವಿಧಾನನ ರಚನೆ ಮಾಡಿಕೊಟ್ರು ನಮಗೆ. ನಾವೆಲ್ಲ ಹೆಂಗೆ ಯೂಸ್ ಮಾಡ್ಕೋಬೇಕು ಅದನ್ನು ಅಲ್ವಾ? ಹೇಗೆ ಮಾಡ್ಕೋತಾ ಇದ್ದೀವಿ? ಬಡವನಿಗೆ ಒಂದು ನ್ಯಾಯ, ಶ್ರೀಮಂತನಿಗೆ ಒಂದು ನ್ಯಾಯನ? ಯಾಕೆ ಆ ಪಾಪದ ಹೆಣ್ಮಗಳು ನಮ್ಮೆಲ್ಲರ ಮನೆ ಮಗಳಲ್ವಾ? ಅವಳ ಪರ ನಾವು ಹೋರಾಟ ಮಾಡಿದ್ರೆ ಏನು ತಪ್ಪಾಗುತ್ತೆ? ಯಾವನೋ ಒಬ್ಬ ಕಿತ್ತೋದವನು ಧರ್ಮನ ಮುಂದೆ ಇಟ್ಕೊಬಿಟ್ಟು ನಿಮ್ಮ ಹತ್ರ ಬಂದು ತಡೆಯಾಜ್ಞೆ ಕೇಳಿದ್ರೆ ನೀವು ಹಿಂದೆ ಮುಂದೆ ನೋಡದೆ ಕೊಟ್ಬಿಡೋದಾ? ಕೊಟ್ಬಿಡೋದ ಮಹಾಸ್ವಾಮಿಗಳೇ? ಇದು ಎಷ್ಟು ಮಟ್ಟಿಗೆ ಸರಿ? ನಾನೆಲ್ಲ ಎಲ್ಲ ಜನಸಾಮಾನ್ಯ ಮ ಕಡೆಯಿಂದ ನಾನು ಕೇಳ್ತಾ ಇದ್ದೀನಿ, ಇದು ಸರಿನಾ? ಹದಿಮೂರು ವರ್ಷದ ತಪಸ್ಸು ಸ್ವಾಮಿ, ಇದು ಹದಿಮೂರು ವರ್ಷದ ತಪಸ್ಸು. ಆ ಸೌಜನ್ಯನ ಹೆತ್ತಂಥ ತಾಯಿ ಎಷ್ಟು ಕಣ್ಣೀರಿಡ್ತಾ ಇದ್ದಾರೆ, ಎಷ್ಟು ನೋವು ಅನುಭವಿಸ್ತಾ ಇದ್ದಾರೆ, ನಮಗೇನೆ ತಡ್ಕೊಳಕ್ಕಾಗ್ತಾ ಇಲ್ಲ. ಆ ಹೆತ್ತ ಕರಳು ಎಷ್ಟು ಸಂಕಟ ಅನುಭವಿಸ್ತಾ ಇರ್ಬೋದು. ಈಗ ಸೌಜನ್ಯ ಕುಸುಮಾವತಿ ಅಮ್ಮ ಅವ್ರಿಗೆ ಮಾತ್ರ ಮನೆ ಮಗಳಲ್ಲ, ಇಡೀ ಭಾರತ ದೇಶದ ಮನೆ ಮಗಳು. ಅದಕ್ಕೆ ನೀವೆಲ್ಲ ಒಳ್ಳೆ ರೀತಿಯಲ್ಲಿ ಸ್ಪಂದಿಸ್ಬೇಕಲ್ವಾ? ನಮ್ಮ ಹೋರಾಟಕ್ಕೆ ನೀವು, ನಮ್ಮ ಕಾನೂನು ನಮಗೆ ಬೆನ್ನೆಲುಬಾಗಿ ನಿಲ್ಲಬೇಕಲ್ವಾ? ಇದು ನೀವೆಲ್ಲ ಮಾಡಿದ್ದು ಸರಿನಾ? ಎನಿವೆ ಫ್ರೆಂಡ್ಸ್, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ಮೊನ್ನೆ ತಡೆಯಾಜ್ಞೆಯಿಂದ ನಿಂತು ಹೋಗಿರೋವಂಥ ನಮ್ಮ ಸೌಜನ್ಯ ನ್ಯಾಯಯಾತ್ರೆ ಯಾವುದೋ ಒಂದು ಸೂತಕದ ಕಾರಣದಿಂದ ನಿಂತೋಯ್ತು ಅಂತ ನಾವೆಲ್ಲ ಅಂದ್ಕೊಳ್ಳೋಣ. ಏನೋ ಒಂದು ಸೂತಕ, ಯಾವುದೋ ಒಂದು ಕೆಟ್ಟ ಗ್ರಹಣದ ದೆಸೆಯಿಂದ ನಿಂತೋಯ್ತು ಅಂತ ಅಂದ್ಕೊಳ್ಳೋಣ. ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ನಿಂತು ದೊಡ್ಡ ಹೋರಾಟ ದೊಡ್ಡ ಹೋರಾಟ ಮಾಡೋಣ, ಆಯಿತಾ? ರೇಪಿಸ್ಟ್ಗಳು ಈಗಲೇ ಅವರು ಅವರಿಗೆ ನೆಮ್ಮದಿ ಇಲ್ಲ, ಅವರು ನೆಮ್ಮದಿಯಾಗಿ ನಿದ್ರೆ ಇಲ್ಲ. ಅವ್ರು ಏನು ಯಾವ ಲೆವೆಲಲ್ಲಿ ಇದ್ರೆ ಏನೋ, ಅವರು ತಿಂದಂಥ ಅನ್ನ ಅವ್ರ ಗಂಟ್ಲಲ್ಲಿ ಇಳೀತಾ ಇಲ್ಲ, ಇದಂತೂ ಸತ್ಯ. ಆ ಮಟ್ಟಿಗೆ ನಮ್ಮೆಲ್ಲರ ಮೇಲೆ ಅವರಿಗೆ ಭಯ ಇದೆ. ಭಯ ಇದ್ದ ಕಾರಣದಿಂದನೇ ಅವರು ಈಗ ಸಡನ್ನಾಗಿ ಹೋಗ್ಬಿಟ್ಟು ತಡೆಯಾಜ್ಞೆ ತಂದಿದ್ದು. ಇಲ್ಲ ಅಂತ ಹೇಳಿದ್ರೆ ಕುಂಬಳಕಾಯಿ ಕಳ್ಳ ಅಂತ ಹೇಳಿದ್ರೆ ನಾನೇ ಅಂತ ತೋರಿಸ್ಕೊಳ್ಳೋ ಅವಶ್ಯಕತೆ ಇರಲಿಲ್ಲ ಅಲ್ವಾ? ಇಷ್ಟರಲ್ಲೇ ಅರ್ಥ ಮಾಡ್ಕೊಳ್ಳಿ. ನಾವೆಲ್ಲರೂ ನಮ್ಮ ಈ ಹೋರಾಟ, ನಾವು ಹೊರಟಂಥ ಹೋರಾಟ ಅವ್ರನ್ನ ಎಷ್ಟರ ಮಟ್ಟಿಗೆ ಜರ್ಜರಿತರನ್ನಾಗಿ ಮಾಡಿರ್ಬೋದು, ಎಷ್ಟು ಅವರು ಕುಗ್ಗೋಗಿರ್ಬೋದು. ಸತ್ಯ ಯಾವತ್ತೂ ಸತ್ಯನೇ, ಆಯಿತಾ? ಅದಕ್ಕೆ ಸತ್ಯದ ಕಣ್ಣಿಗೆ ಬಟ್ಟೆ ಕಟ್ಟೋವಂಥ ಸಾಹಸಕ್ಕೆ ಹೋಗ್ತಾ ಇದ್ದಾರೆ. ತುಂಬ ದಿನ ನಿಲ್ಲಲ್ಲ. ನಮ್ಮ ಜನಗರ ನಮ್ಮ ಜನಗಳ ಕೂಗು, ಆಕ್ರೋಶ, ಧಗೆ ಇನ್ನೂ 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 ಜಾಸ್ತಿ ಆಗೋಕ್ಕೆ ಅವರೆಲ್ಲ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ನಾನು ಹೇಳ್ತೀನಿ, ಎಲ್ಲ ವಿಡಿಯೋದಲ್ಲೂ ಹೇಳ್ತೀನಿ, ಹೇಳ್ತಾ ಇದ್ದೆ, ಯಾವತ್ತೂ ಹೇಳ್ತೀನಿ, ಪ್ರತೀ ಮನೆಯಲ್ಲೂ ಎಲ್ಲರೂ ಸೌಜನ್ಯ ಹೋರಾಟಗಾರರೇ ಅಂತ ನಾವೆಲ್ಲ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀವಿ. ಆಲ್ರೆಡಿ ತೋರಿಸ್ಕೊಟ್ಟಿರೋದ್ರಿಂದನೇ ಅವರು ಈ ಮಟ್ಟಿನ ಡಿಸಿಷನ್ ತಗೊಳ್ಳೋಕೆ ಮುಂದಾಗಿದ್ದು. ಇಲ್ಲ ಅಂದರೆ ಅವರು ನಾವೇ ಕಳ್ಳರು, ನಾವೇ ಅಂತ ಅವರಿಗೆ ಗೊತ್ತಾದ ಮೇಲೆ, ಜನಕ್ಕೆಲ್ಲ ಗೊತ್ತಾಗ್ತಾ ಇದೆ ಅಂತ ಆದಮೇಲೆ ಹೀಗೆ ಹೋಗಿದ್ದು. ಮತ್ತೂ ಆ ಹೇಗೋ ನಾನು ಹೇಳೋ ಹಾಗೆ ಅಲ್ಲಿ ಇಲ್ಲಿ ತೆರೆ ಮಲೆ ಮರೆಯಲ್ಲಿದ್ದಂಥವ್ರು ಮುಂದೆ ಬಂದಿದ್ದಾರೆ ಅಷ್ಟೇ. ನಾವೇ ಸೌಜನ್ಯ ನಮ್ಮನೆ ಮಗಳು, ಸಂತೋಷ್ ರಾವ್ ನಮ್ಮೆಲ್ಲರ ಸಹೋದರ, ಆಯಿತಾ? ಇಂಥವ್ರಿಗೆ ಎಷ್ಟೆಷ್ಟೋ ಜನಕ್ಕೆ ಅನ್ಯಾಯ ಮಾಡಿದ್ದಾರೆ ಈ ದೊಡ್ಡ ಮನುಷ್ಯರು, ಮೋಸ ಮಾಡಿದ್ದಾರೆ. ಈ ಥರ ಹೀಗೆ ಮಾಡ್ತಾರೆ, ಇಡೀ ಕಾನೂನನ್ನೆಲ್ಲ ಕೊಳ್ಕೊ ಹಣಬಲದಿಂದ ಎಲ್ಲ ಕೊಂಡ್ಕೊತಾರೆ. ಈ ಥರ ಜನರ ಕ ಇದಕ್ಕೆ ಕಣ್ಣಿಗೆ ಬ ಬಟ್ಟೆ ಕಟ್ತಾರೆ ನ್ಯಾಯಕ್ಕೆ, ಜನರಿಗೆ, ಎಲ್ಲರಿಗೂ. ಆಮೇಲೆ ನಾವು ದೊಡ್ಡ ಇವರು ಲಾಡ್ ಲಬಾಕ್ ಅನ್ಕೊಬಿಟ್ಟು ವೈಟ್ ಬಟ್ಟೆ ಹಾಕ್ಕೊಂಡು ತಿರುಗ್ತಾರೆ. ಸಾಕು ಇನ್ನು ಇವರು ದಬ್ಬಾಳಿಕೆನ ಸಹಿಸ್ಕೊಂಡಿದ್ದು ಸಾಕು ಫ್ರೆಂಡ್ಸ್ ಎಲ್ಲರೂ, ಆಯಿತಾ? ಇವತ್ತು ಅಲ್ಲಾಗಿದೆ, ಅವ್ರು ಕೊರಗ್ತಿದ್ದಾರೆ, ನಾಳೆ ನಮ್ಮೂರಲ್ಲಾಗುತ್ತೆ, ಪಕ್ಕದೂರಲ್ಲಾಗುತ್ತೆ, ನಮ್ಮ ಮನೇಲೇ ಆಗುತ್ತೆ. ಇಂಥವ್ರನ್ನೆಲ್ಲ ಬೆಳೆಯೋಕೆ ಬಿಡಬಾರ್ದು. ಫಸ್ಟ್ ಆಫ್ ಆಲ್ ಬೆಳೆಯೋಕೆ ಬಿಡಬಾರ್ದು. ನಮ್ಮ ಕಾನೂನು ಕೂಡ ಹಿಂದೆ ಮುಂದೆ ಯೋಚನೆ ಮಾಡದೆ, ಏನೂ ಗೊತ್ತಿಲ್ಲದೆ ಸಡನ್ನಾಗಿ ಒಂದು ಆರ್ಡ್ರ್ ಕೊಟ್ಬಿಡೋದಲ್ಲ. ಅದರಿಂದ ಎಷ್ಟೊಂದು ತೊಂದರೆಗಳಾಗುತ್ತೆ, ಅಮಾಯಕರಿಗೆ ಎಷ್ಟೊಂದು ಅನ್ಯಾಯ ಆಗುತ್ತೆ. ಇಂಥವ್ರೇನೋ ಹೀಗೆ ಕಾನೂನು ಹೀಗೆ ಇಂಥವ್ರಿಗೆ ಸಪೋರ್ಟ್ ಮಾಡ್ಕೊಂಡು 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 ಹೋದರೆ ನಾಳೆ ಪ್ರತಿದಿನನೂ ಈ ಥರ ಪಾಪದ ಹೆಣ್ಮಕ್ಳನ್ನ ಎಳ್ಕೊಂಡೋಗಿ ರೇಪ್ ಮಾಡೋಕ್ಕೆ ಅವ್ರು ಹಿಂದೆ ಮುಂದೆ ಯೋಚನೆ ಮಾಡಲ್ಲ. ಅದಕ್ಕೆ ದಯವಿಟ್ಟು ನಮ್ಮ ಕಾನೂನು ಗಟ್ಟಿಯಾಗಿ ನಿಲ್ಲಬೇಕು, ಒಳ್ಳೆ ಡಿಸಿಷನ್ ಕೊಡಬೇಕು, ಒಳ್ಳೆ ನ್ಯಾಯ ಕೊಡಬೇಕು. ಅದು ಬಿಟ್ಬಿಟ್ಟು ಏನೋ ಏನೋ ತೊಗೊಬಂದು ಏನೇನೋ ಸೃಷ್ಟಿ ಮಾಡಿಕೊಂಡು ತೊಗೊಬಂದು ಅವ್ರು ಕೊಟ್ಟರು ಅಂದ ತಕ್ಷಣ ನೀವು ಒಂದು ಕ್ಷಣಕ್ಕೆ ತಡೆಯಾಜ್ಞೆ ಅಂತ ಕೊಟ್ಟರಲ್ಲ, ಎಷ್ಟು ವರ್ಷದ ಹೋರಾಟ ಅಂತ ನೀವು ಥಿಂಕ್ ಮಾಡಬೇಕಿತ್ತು. ಇವ್ರು ಯಾಕೆ ಈ ಥರ ಇದು ಮಾಡ್ಕೊಂಡು ಬಂದಿದ್ದಾರೆ ಅಂತ ನೀವು ಯೋಚನೆ ಮಾಡಬೇಕಿತ್ತು ಮಹಾಸ್ವಾಮಿಗಳೇ. ಮತ್ತೊಮ್ಮೆ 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 ಕೇಳ್ಕೊತಾ ಇದ್ದೀನಿ, ಇದು ತುಂಬ ಅನ್ಯಾಯ. ಇನ್ನು ಮುಂದೆ ನಾವು ಹೀಗೆ ಕಾನೂನು ಪ್ರಕಾರ ಇಲ್ಲಿವರೆಗೂ ಕಾನೂನು ಮೇಲೆ ಒಂದು ಗೌರವದಿಂದ, ಭಕ್ತಿಯಿಂದ ಎಲ್ಲ ನಮ್ಮೆಲ್ಲರ ಜನ ನಮ್ಮೆಲ್ಲ ಜನ ತಾಳ್ಮೆಯಿಂದ ಇದ್ದರು. ಇನ್ನು ಹೀಗೆ ಪ್ರತಿ ಸಲನೂ ಆದರೆ ಜನ ಬೇರೆ ರೀತಿ ಡಿಸಿಷನ್ಗಳನ್ನ ತಗೋತಾರೆ. ಅದಕ್ಕೆಲ್ಲ ನಮ್ಮ ಕಾನೂನು ಅವಕಾಶ ಮಾಡಿಕೊಡೋದು ಬೇಡ, ಆಯಿತಾ? ನಿಜವಾಗಿ ಎಲ್ಲರೂ ಈಗ ರೊಚ್ಚಿಗೆದ್ದಿದ್ದಾರೆ, ಸಿಟ್ಟಾಗಿದ್ದಾರೆ, ಬೇಜಾರಾಗಿದ್ದಾರೆ, ಹತಾಶರಾಗಿದ್ದಾರೆ. ನೀವು ಹೀಗೇನೇ ರೇಪಿಸ್ಟ್ಗಳಿಗೆ ಸಪೋರ್ಟ್ ಮಾಡ್ಕೊಂಡು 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 ಹೋದರೆ ಜನ ಬೇರೆ ಥರ ತೀರ್ಮಾನ ತಗೊಳ್ಳೋದ್ರಲ್ಲಿ ಎರಡು ಮಾತೇ ಇಲ್ಲ, ಎರಡು ಮಾತೇ ಇಲ್ಲ. ಅಂತಿಂಥ ಕೊಲೆ ಅಲ್ಲ ಮಹಾಸ್ವಾಮಿ ಆಗಿರೋದು, ಕ್ರೂರ ಹತ್ಯೆ, ಕ್ರೂರ ಹತ್ಯೆ. ಎಷ್ಟೋ ಅಮಾಯಕರದು ಕೊಲೆಗಳು, ಎಷ್ಟೋ ಪಾಪದ ಮನುಷ್ಯರದು ಭೂಮಿ ಎಲ್ಲ ದೋಚ್ಕೊಂಡಿದ್ದಾರೆ. ಎಲ್ಲ ನಂದು ನಂದು ನಂದು, ಅವರೆಲ್ಲ ಬಕಾಸುರನ ವಂಶದಲ್ಲಿ ಹುಟ್ಟಿದವರು ಅಂತ ಕಾಣಿಸುತ್ತೆ, ಬಕಾಸುರಗಳು, ಆಯಿತಾ? ಇವರ ದಬ್ಬಾಳಿಕೆಯಿಂದ ಎಷ್ಟೋ ಜನ ಕೂಲಿ ಮಾಡ್ಕೊಂಡು ಊಟ ತಿಂತಾ ಇದ್ದಾರೆ, ಎಲ್ಲೆಲ್ಲೋ ಊರು ಬಿಟ್ಟೇ ಹೋಗಿದ್ದಾರೆ, ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅದಕ್ಕೆಲ್ಲ ನ್ಯಾಯ ಸಿಗಬೇಕಲ್ವಾ? ನ್ಯಾಯ ಸಿಗಬೇಕು ಅಂದರೆ ನಮ್ಮಂಥವ್ರ ಹೋರಾಟಕ್ಕೆಲ್ಲ ನಮ್ಮ ಕಾನೂನು ಸಪೋರ್ಟ್ ಮಾಡಬೇಕಲ್ವಾ? ಜನರಿಗೀಗ ಏನಾಗಿದೆ ಅಂದರೆ, ನೀವು ಕೊಡೋ ಈ ಥರ ಒಂದೊಂದು ಡಿಸಿಷನ್ಸು ದೊಡ್ಡವರಿಗೆ ಪರ, ನಮ್ಮ ದ ಭಾರತ ದೇಶದ ಕಾನೂನು ಏನಿದ್ರು ದೊಡ್ಡವರಿಗೆ ಮಾತ್ರ, ನಮ್ಮಂಥ ಬಡವ್ರಿಗಿಲ್ಲ ಅನ್ನೋ ಲೆವೆಲ್ಗೆ ಬಂದುಬಿಟ್ಟಿದ್ದಾರೆ.
ಹಾಗಾಗೋಕ್ಕೆ ದಯವಿಟ್ಟು ಅವಕಾಶಗಳನ್ನ ಕೊಡಬೇಡಿ. ದೊಡ್ಡ ಮನುಷ್ಯರು ಅಂದ್ಕೊಂಡವ್ರೆ, ನಿಮಗೆ ಮತ್ತೊಮ್ಮೆ ನಾನು ಹೇಳ್ತೀನಿ, ಊರಿನ ದೊಡ್ಡ ಗೌಡ್ರೆ, ಇದು ನಿಮ್ಮ ಅಂತ್ಯಕಾಲದ ಲಾಸ್ಟ್ ಪರಮಾವಧಿ, ನಿಮ್ಮ ದುಷ್ಟತನದ ಪರಮಾವಧಿ ಎಂಡಿಂಗ್ ಇದು, ಆಯಿತಾ? ಈ ಥರ ಕಿತಾಪತಿಗಳನ್ನ ನೀವು ಎಷ್ಟು ಮಾಡಿದ್ರು ನಾವು ಹೆದರೋರಲ್ಲ, ನಾವು ಕುಗ್ಗೋರಲ್ಲ, ನಾವು ಹೆದರ್ಕೊಂಡು ಮನೇಲಿರೋರಲ್ಲ. ಸೌಜನ್ಯನಿಗೆ ನ್ಯಾಯ ಸಿಗೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ. ನೀವು ನಿಮ್ಮ ಪ ಪಕ್ಕನೇ ಅಲ್ಲ, ಪಾಂಗಳ ಸೌ ಸೌಜನ್ಯ ಅವರ ಮನೆ, ಅಲ್ಲಿ ಹೋಗಿ ನೋಡಿ. ಜನ ನಿಮ್ಮ ಹೋರಾಟ ನೀವು ನಿಲ್ಲಿಸಿದ್ರು ಕೂಡ ತಂಡೋಪತಂಡ ತಂಡೋಪತಂಡವಾಗಿ ಹೋಗಿ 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 ಅವ್ರ ಮನೆಗೆ ಸಮಾಧಾನ ಮಾಡ್ತಾ ಇದ್ದಾರೆ. ನಾವೆಲ್ಲ ನಿಮ್ಮ ಜೊತೆಗಿದ್ದೀವಿ ಅಕ್ಕ, ಅಮ್ಮ ಅಂತ ಎದೆ ತಟ್ಕೊಂಡು ಹೇಳ್ತಾ ಇದ್ದಾರೆ. ನಿಜವಾದ ಗಂಡಸರು ಅವರು, ಮೆಚ್ಚಬೇಕು ಅವ್ರನ್ನ. ತಣ್ ಪ್ರತಿದಿನ ಅವ್ರ ಮನೇಲಿ ಸಾವಿರಾರು ಜನಗಳು ಹೋಗಿ ಅವರಿಗೆ ಸಮಾಧಾನ ಮಾಡಿ ಬರ್ತಾ ಇದ್ದಾರೆ, ಆಯಿತಾ? ನೀವು ತಡೆಯಾಜ್ಞೆ ತಗೊಬಂದ್ರಿ ಅಂದ ತಕ್ಷಣ ಯಾರು ಹೆದರ್ಕೊಬಿಟ್ಟು ಏನು ಕೂತ್ಕೊಂಡಿಲ್ಲ ಅಲ್ಲಿ, ಧೈರ್ಯ ಹೇಳ್ತಾ ಇದ್ದಾರೆ ಅವರಿಗೆ. ಮಹೇಶ್ ಶೆಟ್ರು ಮತ್ತು ಮಟ್ಟಣ್ಣ ಸರ್ ಇವರಿಗೆಲ್ಲ ನಾವು ನಿಮ್ಮ ಜೊತೆ ಇದ್ದೀವಿ, ನಡೀರಿ ಸರ್, ಅದು ಏನಾಗುತ್ತೆ ನೋಡೋಣ ಅಂತ ಮುಂದೆ ಬರ್ತಾ ಇದ್ದಾರೆ. ನಾವೆಲ್ಲ ಹೋರಾಡೋಣ ಹೋರಾಡೋಣ, ತಂಗಿ ಸೌಜನ್ಯನಿಗೆ ನ್ಯಾಯ ತಂದುಕೊಡೋಣ, ಇಂಥ ದೊಡ್ಡವರ ಅಟ್ಟಹಾಸನ ಇನ್ಮೇಲಾದರೂ ತಡೆ ಹಿಡಿಯೋಣ ಅಂತ ಪಣ ತೊಟ್ಟು ನಿಂತಿದ್ದಾರೆ ಸಾವ್ಕಾರ್ರೆ. ಅದನ್ನಾದರೂ ನೀವು ಯೋಚನೆ ಮಾಡ್ಕೊಳ್ಳಿ. ನಿಮಗೆ ಒಳಗೊಳಗೆ ಭಯ ಆಗ್ತಾ ಇದೆ ಅಲ್ಲ, ಅದ್ರ ಪರಿಣಾಮನೇ ಹೀಗೆಲ್ಲ ಮಾಡ್ತೀರಲ್ವಾ? ಯಾರು ಏನು ಹೇಳಿದ್ರು ಯಾರನ್ನೋ ಒಬ್ರನ್ನ ಬಿಡ್ತೀರಾ, ಫೇಕ್ ಇದನ್ನು ಸೃಷ್ಟಿ ಮಾಡ್ತೀರಾ, ಕಂಪ್ಲೇಂಟ್ ಮಾಡ್ತೀರಾ ಕಂಪ್ಲೇಂಟ್ ಮಾಡ್ತೀರಾ. ಈಗ ನಿಮ್ಮ ಮುಷ್ಟಿಯಲ್ಲಿ ಹೀಗಿರ್ಬೋದು, ಇದನ್ನು ಹೀಗೆ ಬಿಚ್ಕೊಂಡು ಹೊರಗಡೆ ಬರೋಕ್ಕೆ ತುಂಬ ಟೈಮ್ ಏನಿಲ್ಲ. ಯೋಚನೆ ಮಾಡಿ, ನಿಮ್ಮನೆ ಹೆಣ್ಮಕ್ಳಿಗೆ ಹೀಗಾದರೆ ಏನು ಮಾಡ್ತಾ ಇದ್ರಿ? ನನಗನ್ಸುತ್ತೆ ನಿಮಗೆ ಮಮತೆ, ದಯೆ, ದಾಕ್ಷಿಣ್ಯ ಯಾವುದೂ ಇಲ್ಲ. ನಿಮ್ಮ ನೀವು ಬಕಾಸುರರು, ನಿಮಗೆ ಬರೀ ದುಡ್ಡು, ಅಧಿಕಾರ, ಅದ್ರ ದಾಹ ಮಾತ್ರ. ಹಾಗೆ ಒಂದು ಹೆಣ್ಣು ಅಂದರೆ ಏನು, ತಾಯಿ ಅಂದರೆ ಏನು, ಹೆಂಡತಿ ಅಂದರೆ ಏನು, ಮಗಳು ಅಂದರೆ ಏನು, ಹೆಣ್ಮಕ್ಳು ಅಂದರೆ ಏನು ಅನ್ನೋದು ಯಾವ ಥರದ್ದು ನಿಮಗೆ ಗೌರವ ಇಲ್ಲ ಅನಿಸುತ್ತೆ. ನೀವು ಸುಮ್ಮನೆ ಮುಖವಾಡ ಹಾಕಿ ಹಾಕೊಂಡಿರೋ ಅಂಥ ಕ್ರೂರ ಮೃಗ ನೀವು, ಕ್ರೂರ ಮೃಗ. ಓಕೆ ಫ್ರೆಂಡ್ಸ್, ನೀವೆಲ್ಲ ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ, ಯಾವತ್ತೂ ಇರಲಿ, ಆಯಿತಾ? ನೀವು ಏನು ಕುಗ್ಗೋ ಅವಶ್ಯಕತೆ ಇಲ್ಲ.
ನಾವು ಆದಷ್ಟು ಬೇಗ ನಮ್ಮೆಲ್ಲರ ಧೀಮಂತ ನಾಯಕ ಗಂಡುಗಲಿ ಮಹೇಶ್ ಶೆಟ್ರು ಸದ್ಯದಲ್ಲೇ ನಮ್ಮ ಈ ಹೋರಾಟಕ್ಕೆ ಒಂದು ಒಳ್ಳೆ ದಿನನ ಫಿಕ್ಸ್ ಮಾಡ್ತಾರೆ. ಯಾರು ತಪ್ಪಿಸ್ಕೊಳ್ಳೋದು ಬೇಡ, ಎಲ್ಲರೂ ನಾವು ಹೋರಾಟದಲ್ಲಿ ಪಾಲ್ಗೊಳ್ಳೋಣ. ನಿಮ್ಮ ಸಪೋರ್ಟ್ ಸದಾ ನಮ್ಮೆಲ್ಲರ ಮೇಲಿರಲಿ. ನೀವೆಲ್ಲ ನಮ್ಮ ಏನು ಹೇಳೋದು, ನಮ್ಮ ಒಂದು ಶಕ್ತಿ ನೀವು. ಓಕೆ, ಇಷ್ಟು ಹೇಳಿ ಇವತ್ತಿನ ನನ್ನ ಈ ನನ್ನ ಲಾಗನ್ನು ನಾನು ಎಂಡ್ ಮಾಡ್ತಾ ಇದ್ದೀನಿ ಮಾಡ್ತಾ ಇದ್ದೀನಿ. ನಾಳೆ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ಬರ್ತೀನಿ. ಇವತ್ತಿನ ನನ್ನ ಲಾಗ್ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಡೈಲಿ ಹಾಕೋ ವೀಡಿಯೋಗಳು ನೋಟಿಫಿಕೇಷನ್ ನಿಮ್ಮ ಮುಂದೆ ಬರುತ್ತೆ. ನೀವು ಡೈಲಿ ಯಾವಾಗ ಬೇಕಾಗ ನೋಡ್ಬೋದು ನನ್ನ ವೀಡಿಯೋನ. ಸ್ನೇಹಿತರೆ, ನನ್ನ ಮಾತಲ್ಲಿ ನಿಮಗೇನಾದರೂ ಲೋಪ ದೋಷ ತಪ್ಪುಗಳು ಕಂಡು ಬಂದಲ್ಲಿ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ನನಗೆ ತಿಳಿಸಿ, ನಾನು ತಿದ್ದುಕೊಳ್ತೇನೆ. ನಿಮ್ಮ ಒಪಿನಿಯನ್ನ ನಾನು ಸಂತೋಷದಿಂದ ಸ್ವೀಕಾರ ಮಾಡ್ತೀನಿ. ಆಯಿತಾ? ನಮ್ಮೆಲ್ಲರ ಹೋರಾಟ ಒಂದೇ, justice for Soujanya. Bye, take care. ನಮಸ್ತೆ ಫ್ರೆಂಡ್ಸ್, ಬಾಯ್.